ಸಿಂಗರ್ ಕುರಿಗಾಯಿ ಹನುಮಂತನಿಗೆ ನಿಜಕ್ಕೂ ಏನಾಗಿದೆ? ಹೌದು, ಸದ್ಯ ಇದನ್ನು ಸುದ್ದಿ ಹರಡ್ತಾ ಇರೋದು. ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಪೋರ್ಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕುರಿಗಾಯಿ ಹನುಮಂತ ಒಂದು ಬಡ್ನೆಯಲ್ಲಿ ಕುರಿ ಕಾಯ್ಕೊಂಡು ಒಂದು ಹಳ್ಳಿಯಲ್ಲಿ ವಾಸವಿದ್ದ. ನಂತರ ಒಂದು ಆಡಿಷನನ್ನು ಕೊಟ್ಟ. ಆಗ ಆ ವಾಯ್ಸನ್ನು ಕೇಳಿದಂಥ ಅರ್ಜುನ್ ಜನ್ಯ ಮತ್ತು ವಿಜಯ್ ಪ್ರಕಾಶ್ ಅವರೆಲ್ಲ ತುಂಬಾ ಸಂತೋಷಪಟ್ಟು ಆತನಿಗೆ ಒಂದು ಅವಕಾಶವನ್ನು ಕೂಡ ಮಾಡಿಕೊಟ್ರು. ನಂತರ ಹನುಮಂತ ಇದ್ದ ಸಮಯದಲ್ಲಿ ನಿಮಗೆ ಗೊತ್ತಿರ್ಬೋದು, ಆ ಜೀ ಕನ್ನಡದಲ್ಲಿ ನಂಬರ್ 1 TRP ಸ್ಥಾನವನ್ನು ಕಾಯ್ದುಕೊಂಡಿತ್ತು. ಇದಾದ ನಂತರ ಆತನಿಗೆ DKDಲು ಕೂಡ ಅವಕಾಶವನ್ನು ಮಾಡಿಕೊಟ್ರು. ಡ್ಯಾನ್ಸ್ ಗೊತ್ತಿಲ್ಲ ಅಂದರೂ ಸಹ ಆತ ಡ್ಯಾನ್ಸ್ ಮಾಡಲು ಪ್ರಯತ್ನವನ್ನು ಕೂಡ ಪಟ್ಟ. ಹಾಗೆ ಆತ ಮಾತಾಡ್ತಿದ್ದಂಥ ಮುಗ್ಧತೆ ಮಾತುಗಳಿಂದ ಕೂಡ ಸಾಕಷ್ಟು ಹೆಸರುವಾಸಿಯಾದ. ನಂತರ ಒಂದು ಕಂಪ್ನಿ ಕಡೆಯಿಂದ ಆತನಿಗೆ ದುಡ್ಡು ಕೂಡ ಬಂತು, ಮನೆಯೂ ಸಹ ಸಿಕ್ತು. ಇದೆಲ್ಲ ಆದ ನಂತರ ಮತ್ತೆ ಅಂದುಕೊಂಡ ಮಟ್ಟಿಗೆ ಸಿನಿಮಾ ರಂಗದಲ್ಲಿ ಯಶಸ್ಸು ಕಾಣಲು ಸಾಧ್ಯವಾಗಿಲ್ಲ ಹನುಮಂತಗೆ ಅಂತ ಹೇಳ್ಬೋದು. ಇದೆಲ್ಲ ಆದ ನಂತರ ಸದ್ಯ ವಾಪಸ್ ಮತ್ತೆ ಊರಿಗೆ ತೆರಳದ ಅಂತಲೂ ಕೂಡ ಹೇಳ್ಬೋದು. ಸದ್ಯ ಈಗ ಊರಲ್ಲಿ ನೆಮ್ಮದಿಯಾಗಿದ್ದಾನೆ. ಮತ್ತಷ್ಟು ಕುರಿಗಳನ್ನು ಮಂದೆಗಳನ್ನು ಮಾಡ್ಕೊಂಡು ನೆಮ್ಮದಿಯಾಗಿ ನೋಡ್ಕೊಂಡಿದ್ದಾನೆ ಅಂತಲೂ ಕೂಡ ಹೇಳ್ಬೋದು. ಒಂದು ರೀತಿ ಹೇಳಬೇಕು ಅಂದರೆ ಸಿನಿಮಾ ರಂಗದಿಂದ ಈ ನಿಲುವಾಗಿ ಹೋದ ಅಂತಲೂ ಕೂಡ ಹೇಳಿದ್ರು ತಪ್ಪಾಗಲಾರದು ನಮ್ಮ ಹನುಮಂತನಿಗೆ.